ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಶಿರಡಿವಾಸಾಯ ವಿದ್ಮಹೇ ಸಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯಾತ್. ಇವತ್ತಿನ ವಿಡಿಯೋ ವಿಶೇಷತೆ ಏನೆಂದರೆ ಸಾಯಿಬಾಬಾರವರ ಉದಿಯ ಪವಾಡ. ಒಬ್ಬ ಮಹಿಳೆಯ ಜೀವನದಲ್ಲಿ ಸಾಯಿಬಾಬಾರವರ ಉದಿಯ ಪವಾಡ ನಡೆದಿದೆ. ಅದು ಏನೆಂದು ತಿಳಿದುಕೊಳ್ಳೋಣ ಬನ್ನಿ ಸ್ನೇಹಿತರೆ. ಒಬ್ಬ shirdi sai ಭಕ್ತರ ಅದ್ಭುತ ಅನುಭವವನ್ನು ಹಂಚಿಕೊಳ್ಳುತ್ತಿದ್ದೇವೆ. ಈ ಭಕ್ತೆಯವರಿಗೆ 2022ರಿಂದಲೇ ಗರ್ಭಾಶಯದಲ್ಲಿ ಪಾಲಿಪ್ ಇತ್ತು ಅಂತ ಹೇಳ್ತಿದ್ದಾರೆ. ಅದು ಒಂದು ಸಮಥಿಂಗ್ ಕಾಯಿಲೆಗೆ ಸಂಬಂಧಪಟ್ಟಂಗೆ ಏನೋ ಒಂದು ತೊಂದರೆ ಇತ್ತು. ಅದರಿಂದ ಯಾವುದೇ ಲಕ್ಷಣಗಳು ಕಾಣಿಸಿರಲಿಲ್ಲ. ಆದರೆ ಇತ್ತೀಚೆಗೆ ಅವರಿಗೆ ಹಾರ್ಮೋನ್ ಅಸಮತೋಲನ, ಇಂಬ್ಯಾಲೆನ್ಸ್ ಅಂತಾರಲ್ಲ, ಅದು ಭಾರಿ ಆಗಿ ಜಾಸ್ತಿಯಾಗಿ ಅನಿಮಿತವಾಗಿ ಋತುಚಕ್ರಗಳು ಪ್ರಾರಂಭ ಆಗ್ತವೆ. ವೈದ್ಯರು ಪರೀಕ್ಷಿಸಿದಾಗ ಈ ಪಾಲಿಪ್ ಕಾರಣವಾಗಿದ್ದು ಅದನ್ನು ತೆಗೆದು ಬಯಾಪ್ಸಿ ಮಾಡಬೇಕು ಎಂದು ಸಲಹೆ ನೀಡ್ತಾರೆ. ಹಾರ್ಮೋನ್ ಅಸಮತೋಲನದಿಂದ ಇದು ಕ್ಯಾನ್ಸರ್ ಆಗುವ ಸಾಧ್ಯತೆ ಇದೆ ಎಂದು ಹೇಳಿರ್ತಾರೆ. ಸ್ವಾಭಾವಿಕವಾಗಿ ಅವರು ತುಂಬಾ ಭಯಗೊಂಡಿರ್ತಾರೆ. ಮತ್ತೊಬ್ಬ ವೈದ್ಯರನ್ನು ಸಂಪರ್ಕಿಸಿದರೂ ಕೂಡ ಅದೇ ಸಲಹೆ ಅವರಿಗೆ ನೀಡ್ತಾರೆ, ನೀವು ಎಷ್ಟೊತ್ತಿಗೆ ಗರ್ಭಾಶಯದ ಆಪರೇಷನ್ ಮಾಡಿಸ್ಕೊಳ್ಳೇಬೇಕು ಅಂತ. ಅಂತಿಮವಾಗಿ ಶಸ್ತ್ರಚಿಕಿತ್ಸೆ ಮಾಡಿಸಲೇಬೇಕಾಯಿತು. ಆ ಸಮಯದಲ್ಲಿ ಅವರು ತಮ್ಮ ಸಾಯಿ ಮಾತೆಗೆ ಶರಣಾಗಿ ಪ್ರತಿ ಸಲ ಸಾಯಿಗೆ ಪ್ರಾರ್ಥನೆ ಮಾಡಿದಾಗಲೂ ಬಾಬಾರವರಿಗೆ ಅವರು ಯಾವಾಗೆಲ್ಲ ಪ್ರಾರ್ಥನೆ ಮಾಡ್ತಿರ್ತಾರಲ್ಲ, ಈ ರೀತಿಯಾಗಿ ಒಂದು ಸಕಾರಾತ್ಮಕ ಸಂದೇಶ ಅವರಿಗೆ ಸಿಗ್ತಿರುತ್ತೆ. ಏನಂತ, ನೀವು ಗುಣಮುಖರಾಗುತ್ತೀರಿ, ನೀವು ಚೆನ್ನಾಗಿ ಇರ್ತೀರಾ, ಆರೋಗ್ಯವಂತರಾಗಿ ಇರ್ತೀರಾ ಅಂತ ಹೇಳ್ತಿರ್ತಾರಂತೆ. ಇದೇ ತರ ಆನ್ಸರ್ಸ್ಗಳು ಅವರಿಗೆ ಸಿಗ್ತಾ ಇರ್ತವೆ ಬಾಬಾರ ಕಡೆಯಿಂದ. ಪ್ರತಿದಿನ ಉದಿಯನ್ನು ಹಚ್ಚುತ್ತಾ ಎಲ್ಲಾ ವರದಿಗಳು ನನಗೆ ಫೇವರ್ ಆಗಿ ಬರ್ಲಿ, ನನಗೆ ಚೆನ್ನಾಗಿದ್ದೀನಿ, ಆರೋಗ್ಯವಾಗಿದ್ದೀನಿ ಅಂತೇಳಿ ಎಲ್ಲ ಆಸ್ಪತ್ರೆಯಿಂದ ಏನು ವರದಿಗಳು ಬರ್ತಾವಲ್ಲ, ಇನ್ಫಾರ್ಮೇಶನ್ಸ್ಗಳೆಲ್ಲ ನನ್ ಫೇವರ್ ಆಗಿ ಬರ್ಲಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ. ಅಂತಿಮವಾಗಿ ಅವ್ರಿಗೆ ಶಸ್ತ್ರಚಿಕಿತ್ಸೆನು ಕಂಪ್ಲೀಟ್ ಆಗುತ್ತೆ, ಯಶಸ್ವಿಯಾಗಿ ಮುಗಿಯುತ್ತೆ. ಅದು ಗುರು ಪೂರ್ಣಿಮೆಯ ದಿನ ವರದಿಯಲ್ಲಿ ಪಾಲಿಪ್ ಅಂದರೆ ಕ್ಯಾನ್ಸರ್ ಅಲ್ಲ ಅನ್ನೋದು ಅವರಿಗೆ ಪ್ರೂವನ್ ಆಗುತ್ತೆ. ಅದು ಕ್ಯಾನ್ಸರ್ ಏನಾಗಿ ಕನ್ವರ್ಟ್ ಆಗುತ್ತೆ, ನೀವು ಇದು ಮಾಡಿಸ್ಕೊಂಡ್ಲಿಲ್ಲ ಅಂತಂದ್ರೆ ಅವ್ರಿಗೆ ಇತ್ತಲ್ಲ ಭಯ, ಅದು ಮೆನ್ಷನ್ ಆಗುತ್ತೆ. ಇಲ್ಲ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂಗೆ ಏನು ನಿಮಗೆ ತೊಂದರೆ ಆಗೋದಿಲ್ಲ ಅನ್ನೋದು ಅವರಿಗೆ ಇದು ಅರ್ಥ ಆಗುತ್ತೆ. ಅದನ್ನ ಡಾಕ್ಟರ್ಗಳು ತಿಳಿಸ್ಕೊಡ್ತಾರೆ. ಅವರು ತುಂಬಾ ಸಂತೋಷದಿಂದ ಸಾಯಿ ಮಾತೆಗೆ ಧನ್ಯವಾದ ಹೇಳ್ತಾರೆ. ಪ್ರತಿದಿನ ಉದಿಯನ್ನು ಹಚ್ಚುವುದರ ಜೊತೆಗೆ ಕಷ್ಟ ನಿವಾರಣಾ ಮಂತ್ರವನ್ನು ಸಹ ಅವರು ಜಪ ಮಾಡ್ತಾ ಇರ್ತಾರೆ. ಶಸ್ತ್ರಚಿಕಿತ್ಸೆಯ ನಂತರ ತುಂಬಾ ದೌರ್ಬಲ್ಯ ಮತ್ತು ನಿದ್ದೆ ಬರದ ತೊಂದರೆ ಅವರಿಗೆ ಕಾಡ್ತಾ ಇತ್ತಂತೆ. ಅವರು ಬಾಬಾರವರಿಗೆ ಪ್ರಾರ್ಥಿಸಿ, ಒಳ್ಳೆ ನಿದ್ದೆ ನನಗೆ ಕೊಡು, ಈ ಒಂದು ನಾನೇನು ನನ್ನ ಜೀವನದಲ್ಲಿ ನಿನ್ನ ಪವಾಡದಿಂದ ಏನ್ ನಡೆದಿದೆಯಲ್ಲ ಈ ಅನುಭವ, ಉದಿಯ ಅನುಭವನ ನಾನು ಶೇರ್ ಮಾಡ್ತೀನಿ ಅಂತೇಳಿ ಅವರು ಪ್ರಾರ್ಥನೆ ಮಾಡ್ಕೊಂಡು ಮಲ್ಕೋತಾರೆ. ಆವತ್ತು ರಾತ್ರಿ ಅವರಿಗೆ ಶಾಂತ ನಿದ್ರೆ, ಏನು ನೋವಿಗೆ ನಿದ್ದೆ ಬರ್ತಿರ್ಲಿಲ್ವಲ್ಲ, ಆತ ಅವತ್ತಿನ ದಿನ ಅವರು ಪ್ರಾರ್ಥನೆ ಮಾಡಿ ಮಲ್ಕೊಂಡಾಗ ತುಂಬಾನೇ ಶಾಂತವಾದ ನಿದ್ರೆ ಅವ್ರಿಗೆ ಬಂತು ಅಂತ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಅದ್ರ ಜೊತೆಗೆ ಅವ್ರ ಮನಸ್ಸು ಮತ್ತೆ ದೇಹ ತುಂಬಾನೇ ಹಗುರವಾಗಿತ್ತು, ಶಾಂತವಾಗಿತ್ತು, ಬೆಳಿಗ್ಗೆ ಎದ್ದಾಗ ತುಂಬಾನೇ ನೆಮ್ಮದಿ ಇತ್ತು ಅಂತ ಅವರ ಅನುಭವನ ಶೇರ್ ಮಾಡ್ಕೊಂಡಿದ್ದಾರೆ ಸ್ನೇಹಿತರೆ. ಅವರು ತಮ್ಮ ಅನುಭವವನ್ನು ಹಂಚಿಕೊಂಡು ಎಲ್ಲರಿಗೂ ಆಶೀರ್ವಾದವಾಗಲಿ ಎಂದು ಬಯಸಿದ್ದಾರೆ. sai ಸದಾ ಕಾಪಾಡಲಿ, sai ಸದಾ ನಮ್ಮ ಜೊತೆಯಲ್ಲಿರಲಿ ಅಂತೇಳಿ ಅವರು ನಮಗೋಸ್ಕರ ಒಂದು ಪ್ರಾರ್ಥನೆ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಇಲ್ಲಿ ಆ ಮಾತೆ ಎಷ್ಟು ನಂಬಿಕೆ ಇಟ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಅದು ಡಾಕ್ಟರ್ ಏನಂದ್ರು, ಆಪರೇಷನ್ ಮಾಡಿಸ್ಕೊಂಡ್ಲೇಬೇಕು ಅಂತೇಳಿ ಫೈನಲ್ ಮಾಡಿದ್ರಲ್ಲ, ಅವಾಗ ಅವ್ರು ಏನ್ ಮಾಡಿದ್ರು, ಕ್ಯಾನ್ಸರ್ಗೆ ಅದು ಕನ್ವರ್ಟ್ ಆಗ್ಬಾರ್ದು ಅಂತೇಳಿ ಅವರು ಕಷ್ಟ ನಿವಾರಣಾ ಸ್ತೋತ್ರ ಮತ್ತೆ ಬಾಬಾರವರ ಉದಿನ ಹೊಟ್ಟೆಗೆ ಹಚ್ಕೊಳ್ತಾ ಬಂದ್ರು ಅಲ್ವಾ. ಅವ್ರ ನಂಬಿಕೆಯಂತೆ ಗರ್ಭಕೋಶದ ಏನೇ ಆಪರೇಷನ್ ಆದ್ರೂನು ಅದು ಚೆಕಪ್ ಅಂತ ಮಾಡಿಸ್ತಾರೆ, ಅದ್ರಲ್ಲಿ ಏನಾದ್ರು ಸಮಸ್ಯೆ ಇದೆಯಾ ಅಂತೇಳಿ. ಆ ಸಮಸ್ಯೆ ಏನು ಇಲ್ಲ, ಗರ್ಭಕೋಶದಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅನ್ನೋದನ್ನ ಡಾಕ್ಟರ್ ತಿಳಿಸಿಕೊಡ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಉದಿಯ ಪವಾಡ. ನಿಮ್ಮ ಜೀವನದಲ್ಲಿ ಏನಾದ್ರು ಮಿರಾಕಲ್ಸ್ ನಡೆದಿದ್ರೆ ದಯವಿಟ್ಟು ಶೇರ್ ಮಾಡ್ರಿ. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಅನುಭವವನ್ನ ಹಂಚಿಕೊಳ್ಳ್ರಿ ಸ್ನೇಹಿತರೆ. ಆಮೇಲೆ ಯಾರಿಗೆಲ್ಲ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗ್ಬೇಕನ್ನೋ ಆಸಕ್ತಿ ಇದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಹಾಕಿರ್ತೀನಿ, ಜಾಯ್ನ್ ಆಗಬಹುದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.